ನಾವು ಮಕಾವೋಯಿಂದ ಬ್ಯಾಂಕಾಕ್ಗೆ ಏರ್ ಮಕಾವೋ ಏರ್ಲೈನ್ಸಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಟೂ ಅವರ್ಸ್ ಆಗುತ್ತೆ ಜರ್ನಿ.
ನಾವು ಮೂರು ಕಂಟ್ರಿ ಎಂಟ್ರಿ ಆದ್ವಿ. ಹಾಂಗ್ಕಾಂಗ್ ಮುಗೀತು, ಮಕಾವೋ ಮುಗೀತು, ಈಗ ಬ್ಯಾಂಕಾಕಿಗೆ ಬಂದು ಇಳ್ದಿದ್ದೀವಿ. ಬ್ಯಾಂಕಾಕಲ್ಲಿ ಲಗೇಜ್ ಎಲ್ಲ ತಗೊಂಡು ರೂಮಿಗೆ ಹೋಗ್ತಾ ಇದ್ದೀವಿ. ಬ್ಯಾಂಕಾಕ್ ಅಂದರೆ ಭಯ ಆಗ್ತಾ ಇದೆ, ಏಕೆಂದರೆ ಈಗ ಟೆನ್ ಡೇಸ್ ಬ್ಯಾಕು ಭೂಕಂಪ ಆಗಿತ್ತು ಇದೇ ಏರ್ಪೋರ್ಟಲ್ಲಿ, ಅಲ್ಲೇ ಬಂದು ಇಳ್ದಿದ್ದೀವಿ.
ನಾವು ಬ್ಯಾಂಕಾಕ್ ಏರ್ಪೋರ್ಟಿಂದ ಹೊರಗಡೆ ಬಂದ ತಕ್ಷಣ ಪಟ್ಟಾಯಗೆ ಹೋಗೋಕ್ಕೆ ಪಟ್ಟಾಯ ಸಿಟಿ ಬಸ್ ಇರುತ್ತೆ, ಕ್ಯಾಬು ಇರುತ್ತೆ. ಸಿಟಿ ಬಸ್ ಅವರು ಪಟ್ಟಾಯ ಪಟ್ಟಾಯ ಅಂತ ಕೂಗ್ತಾ ಇರ್ತಾರೆ. ನಾವು ಸಿಟಿ ಬಸ್ ಯೂಸ್ ಮಾಡ್ಕೊಂಡು ಪಟ್ಟಾಯಗೆ ಹೋದ್ವಿ. ಪಟ್ಟಾಯಗೆ ಹೋಗೋಕ್ಕೆ ಸಿಟಿ ಬಸ್ಸಲ್ಲಿ ಒಬ್ಬರಿಗೆ ನೂರ ನಲ್ವತ್ತರಿಂದ ನೂರ ಅರವತ್ತು ಥೈ ಬಾಟ್ ಆಗುತ್ತೆ. ಅದು ನಮ್ಮ ಇಂಡಿಯನ್ ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿ ಆಗುತ್ತೆ. ಸಿಟಿ ಬಸ್ಸು ಪಟ್ಟಾಯದಲ್ಲಿ ಮೂರು ಕಡೆ ಸ್ಟಾಪ್ ಕೊಡುತ್ತೆ. ಫಸ್ಟ್ ಸ್ಟಾಪ್ ಬಂದು ನಾರ್ತ್ ಪಟ್ಟಾಯ, ಸೆಕೆಂಡ್ ಸ್ಟಾಪ್ ಬಂದು ಸೌತ್ ಪಟ್ಟಾಯ, ಥರ್ಡ್ ಸ್ಟಾಪ್ ಬಂದು ಟಾಪ್ರಾ ಸ್ಟಾಪ್ ಅಂತೇಳಿ. ನಿಮ್ಮ ಸ್ಟ ಬ ರೂಮು ಯಾವ ಸ್ಟಾಪ್ಗೆ ನಿಯರ್ ಬೈ ಇರುತ್ತೆ ಅಲ್ಲಿ ಇಳ್ಕೊಬೋದು ನೀವು. ನಾವು ಫಸ್ಟ್ ಡೇ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಟೈಗರ್ ಪಾರ್ಕಿಗೆ ಹೋದ್ವಿ. ಟೈಗರ್ ಪಾರ್ಕಿಗೆ ನಾವು ಟುಕ್ ಟುಕ್ಕಲ್ಲಿ ಹೋದ್ವಿ. ಟುಕ್ ಟುಕ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಆಟೋಗಳು ಯಾವ ರೀತಿ ಓಡಾಡುತ್ತೆ ಅದೇ ರೀತಿ ಇರುತ್ತೆ ಟುಕ್ ಟುಕ್ಕು. ಎಂಟೈರ್ ಥೈಲ್ಯಾಂಡಲ್ಲಿ ಟುಕ್ ಟುಕ್ ಓಡಾಡುತ್ತೆ, ತುಂಬ ಚೀಪಲ್ಲಿರುತ್ತೆ, ತುಂಬ ಚೆನ್ನಾಗೂ ಸರ್ವಿಸ್ ಕೊಡ್ತಾರೆ.
Uh, very, very cold, and uh, nobody can live here or there, there, there. But
ಇರೋಕ್ಕಾಗಲ್ಲ ಅಂತ.
really, really, really.
Tiger ಪಾರ್ಕಲ್ಲಿ ಟೈಗರ್ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಏನು ಪ್ರೈಸ್ ಆಗುತ್ತೆ ಅಂತ ನಾನು ಈ ಸ್ಕ್ರೀನ್ ಮೇಲೆ ಶೇರ್ ಮಾಡಿದ್ದೀನಿ. ಬಿಗ್ ಟೈಗರ್ಗೆ ಒಂದು ಪ್ರೈಸು, ಸ್ಮಾಲ್ ಟೈಗರ್ಗೆ ಒಂದು ಪ್ರೈಸು, ಮೀಡಿಯಮ್ ಟೈಗರ್ಗೆ ಒಂದು ಪ್ರೈಸು. ಅದು ನಿಮಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ಟೈಗರ್ಗೆ ನಿಮಗೆ ಸೆಲೆಕ್ಟ್ ಮಾಡಿಕೊಡ್ತಾರೆ ಅವರೇನೆ ಪಾರ್ಕ್ ಅವರು. ಅದನ್ನು ನೀವು ಚೂಸ್ ಮಾಡಿಕೊಂಡು ನೀವು ಹೋಗಿ ಫೋಟೋ ಸೆಷನ್ನು, ಮೂಮೆಂಟು ಎಲ್ಲ ಇರುತ್ತೆ, ವೀಡಿಯೋ ಫೋಟೋ ಎಲ್ಲ ತೆಕ್ಕೋಬೋದು. ಸ್ಕ್ರೀನ್ ಮೇಲೆ ಶೇರ್ ಮಾಡಿರೋ ಪ್ರೈಸಸ್ಸು ಥೈ ಬಾಟಲ್ಲಿದೆ. ಒಂದು ಥೈ ಬಾಟು ಇಂಡಿಯನ್ ರುಪೀಸಲ್ಲಿ ಎರಡೂವರೆ ರೂಪಾಯಿ ಆಗುತ್ತೆ. ನಾನು ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ನನಗೆ ಸ್ಮಾಲ್ ಟೈಗರ್ನ ಚೂಸ್ ಮಾಡಿಕೊಟ್ರು. ನಾನು ನಮ್ಮ ಮೊಮ್ಮಕ್ಕಳ ಜೊತೆಯಲ್ಲಿ ಸ್ಮಾಲ್ ಟೈಗರ್ ಜೊತೆ ಫೋಟೋ, ವೀಡಿಯೋ ಮತ್ತು ಅದ್ರ ಜೊತೆ ಎಲ್ಲ ಆಟಾಡಿ ಮೂಮೆಂಟ್ ಎಲ್ಲ ಇದೆ ನೋಡಿ. ನಮ್ಮ ಮಗಳು ಅಳಿಯ ಹೈಟ್ ಇರೋದ್ರಿಂದ ಅವ್ರಿಗೆ ಬಿಗ್ ಟೈಗರ್ ಕೊಟ್ಟರು. ಅವ್ರು ಬಿಗ್ ಟೈಗರ್ ಜೊತೆ ಫೋಟೋ ವೀಡಿಯೋ ಎಲ್ಲ ತೆಕ್ಕೊಂಡ್ರು. ಟೈಗರ್ ಪಾರ್ಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಓಪನ್ ಇರುತ್ತೆ. ಒಬ್ಬರಿಗೆ ಹತ್ತು ನಿಮಿಷ ಟೈಮ್ ಕೊಡ್ತಾರೆ ಆ ಫೋಟೋ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. ಆ ಟೈಮಲ್ಲಿ ಹೋದರೆ ಉತ್ತಮ.
ಸುಮ್ಮನಿರಾದಿ. ಅಯ್ಯೋ.
ಪಟ್ಟಾಯ ಟೈಗರ್ ಪಾರ್ಕ್ ಮುಗಿಸ್ಕೊಂಡು ಅದರ ಆಪೋಸಿಟೇ ಪಟ್ಟಾಯ ಫ್ಲೋಟಿಂಗ್ ಮಾರ್ಕೆಟ್ ಇದೆ. ಜಸ್ಟ್ ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಸಾಕು, ನಾವು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ಲೋಟಿಂಗ್ ಮಾರ್ಕೆಟ್ ಒಳಗಡೆಗೆ ಎಂಟ್ರಿ ಫೀಸ್ ಇರುತ್ತೆ, per head three hundred rupees ನಮ್ಮ ಇಂಡಿಯನ್ ರುಪೀಸಲ್ಲಿ. ಒಳಗಡೆ ಬೋಟ್ ಇರುತ್ತೆ, ಬೋಟ್ಗೆ ಎಕ್ಸ್ಟ್ರಾ ಪ್ರೈಸ್ ಇರುತ್ತೆ. ಅಲ್ಲಿ ಕಲ್ಚರ್ದು ಡ್ರೆಸ್ ಇರುತ್ತೆ, ಅದನ್ನು ಡ್ರೆಸ್ ಹಾಕೊಂಡು ನೀವು ಫೋಟೋ ತೆಗೆಸ್ಕೋಬೇಕು ಅಂತಂದರೆ ಅದಕ್ಕೂ ಬೇರೆ ಪ್ರೈಸ್ ಇರುತ್ತೆ. ನಿಮ್ಮ ಆಪ್ಷನಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು ನೀವು. ಶಾಪಿಂಗ್ ಬೈ ವಾಕ್ ಆದರೂ ಹೋಗ್ಬೋದು, ಬೋಟಲ್ಲಾದರೂ ಹೋಗ್ಬೋದು. ಬೋಟಲ್ಲಿ ಹೋಗ್ಬೇಕಾದ್ರೆ ಟಿಕೆಟ್ ತೊಗೊಂಡು ಹೋಗ್ಬೇಕಾಗತ್ತೆ. ನಾವು ಟಿಕೆಟ್ ತೊಗೊಂಡು ಬೋಟಲ್ಲಿ ಶಾಪಿಂಗ್ ಮಾಡಿದ್ವಿ. ಅದೇ ರೀತಿ ಒಳಗಡೆ ಕಲ್ಚರ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ, ಅದಕ್ಕೇನು ಯಾವುದೇ ರೀತಿ ಪ್ರೈಸಸ್ ಇರೋದಿಲ್ಲ. ಲೈಟ್ ಮ್ಯೂಸಿಕ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿ. ಆ ಕಲ್ಚರ್ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿಕೊಂಡು, ಅದೇ ರೀತಿ ಸ್ಟ್ರೀಟ್ ಫುಡ್ ಎಲ್ಲ ಇರುತ್ತೆ, ಸ್ಟ್ರೀಟ್ ಫುಡ್ ಎಲ್ಲ ನಾವು ಟೇಸ್ಟ್ ಮಾಡಿದ್ವಿ. ಸೊ ಚೆನ್ನಾಗಿರುತ್ತೆ ಒಳಗಡೆ ಪಟ್ಟಾಯ ಫ್ಲೋಟಿಂಗ್. ಪಟ್ಟಾಯ ಫ್ಲೋಟಿಂಗ್ ಮಾರ್ಕೆಟ್ ಮುಗಿಸ್ಕೊಂಡು ನಾವು ರಿಟರ್ನ್ ನಮ್ಮ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಹೋಗ್ತಾ ಇದ್ದೀವಿ ಕ್ಯಾಬಲ್ಲಿ. ಇಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಲೇಡೀಸೇ ಡ್ರೈವರ್ಸ್ ಇರ್ತಾರೆ, ತುಂಬ ಚೆನ್ನಾಗಿ ನಮಗೆ ಸರ್ವಿಸ್ ಕೊಟ್ಟರು ಲೇಡಿ ಡ್ರೈವರು.
ಫಿಫ್ಟೀನ್ ಡೇಸಿಂದ ಸಿಕ್ಸ್ಟೀನ್ ಮೆಂಬರ್ಸ್ಗೆ ಇಲ್ಲೇ ನಮ್ಮದೇ ಇಂಡಿಯನ್ ಫುಡ್ ಮಾಡ್ಕೋತಾ ಇದ್ದೀವಿ. ಎಲ್ಲ ತೊಗೊಬಂದಿದ್ವಿ ರೈಸು. ಇವತ್ತು ಪ್ರವೀಣ್ ಅವ್ರ ಬರ್ತಡೇ ಅಂತ ಉಪ್ಪಿಟ್ಟು, ಶಾವಿಗೆ ಖೀರು ಒಂದು ತ್ರೀ ಡೇಸ್ ಇದು ಮಾಡಿದ್ವಿ. ಪಾಯಸ, ಹೆಸರುಬೇಳೆ ಪಾಯಸ ಆಯಿತು, ಪೊಂಗಲ್ ಆಯಿತು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಫಾರಿನಲ್ಲಿ, ರೈಸು ಪುಳಿ ಮಾಡ್ಕೊಂಡಿದ್ದೀವಿ. ಸರ್ವಿಸ್ ಅಪಾರ್ಟ್ಮೆಂಟಲ್ಲಿ ಕುಕ್ಕಿಂಗ್ದು ಇದು ಐರನ್ನು, ಪೌಡ್ರು, ಕಾಫಿ ಮಾಡ್ಕೊಳ್ಳೋದು ಎಲ್ಲ ಅನ್ಲಿಮಿಟ್ ಫುಡ್ ತಿಂದಿದ್ದೀವಿ ಮನೇಲೆ.
ನಮ್ಮ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಪರ್ ಡೇಗೆ ತರ್ಟೀನ್ ತೌಸಂಡು. ನಾವು ಫಿಫ್ಟೀನ್ ಮೆಂಬರ್ಸ್ ಇದ್ದಿದ್ದರಿಂದ per head eight hundred and fifty rupees ಬೀಳ್ತಿತ್ತು. ನಮ್ಮ ಸರ್ವಿಸ್ ಅಪಾರ್ಟ್ಮೆಂಟು ವಾಕಿಂಗ್ ಸ್ಟ್ರೀಟ್ ಹತ್ರನೇ ಇತ್ತು. ನಾವು ಉಳ್ಕೊಂಡಿದ್ದ ವಿಲ್ಲಾದಲ್ಲಿ ನಾಲ್ಕು ರೂಮ್ಸ್ ಇತ್ತು. ಫಸ್ಟ್ ಫ್ಲೋರಲ್ಲಿ ಎರಡು ರೂಮು, ಸೆಕೆಂಡ್ ಫ್ಲೋರಲ್ಲಿ ಎರಡು ರೂಮು. ಒಂದೊಂದು ರೂಮಲ್ಲೂ ಎಲ್ಲ ಫೆಸಿಲಿಟೀಸು ಇತ್ತು. ಥಿಂಗ್ಸಿಂದ ಹಿಡ್ದು, ಕಿಚನಿಂದ ಹಿಡ್ದು, ಜಕ್ಕೂಸಿಯಿಂದ ಹಿಡ್ದು ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ದು. ಒಳ್ಳೆ ಸ್ಕೇರಿ ಹೌಸ್ ಥರ ಇತ್ತು ನಮಗೆ. ಅಲ್ಲಿಂದ ಹೊರಗೆ ಹೋಗೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ ನಮಗೆ.